So okay guys, so ಇವತ್ತು ಮುಹೂರ್ತ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಸೊ ಇವಾಗ ಮುಹೂರ್ತಕ್ಕೆ ನೋಡಿ ಕಚ್ಚೆ ಪಂಚೆ ಹೆಂಗೆ ಕಾಣ್ತಾ ಇದೆ. ಸಾರಿ, ಪಂಚೆ ಶರ್ಟು ಸಖತ್ತಾಗಿದೆ. ಸೊ ಬನ್ನಿ ಹೋಗೋಣ, ಅಲ್ಲಿ ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ. ಅರ್ಲಿ ಮಾರ್ನಿಂಗು ಸಖತ್ತಾಗಿದೆ ವೈಬ್ಸು. ಸೊ ಮುಹೂರ್ತ ನಡೀತಾ ಇದೆ. ಸೆಟ್ ಅಂತೂ ಸಖತ್ತಾಗಿದೆ ಮುಹೂರ್ತದ್ದು. ಸೆಟ್ಟಲ್ಲ ಅದು, ಒರಿಜಿನಲ್ ಬಿಲ್ಡಿಂಗೇ ಅದು. ಸೊ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಸೊ ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂದ್ಬಿಟ್ಟು. ಓಕೆ, ಸೊ ನಮ್ಮ ಔಟ್ಫಿಟ್ ಸಖತ್ತಾಗಿದೆಯಲ್ಲ, ಪ್ಯೂರ್ ರೇಷ್ಮೆ ಪಂಚೆ ಶರ್ಟು ಶಲ್ಯ. ಸೊ ಇಲ್ಲಿ ನೋಡಿ, ಇದೆಲ್ಲ ರೂಮ್ಸ್, ಇದು ಸಖತ್ತಾಗಿದೆ, ವಿಲಾಸ್ ಥರ ಇದೆ ರೂಮ್ಸ್ ಎಲ್ಲ. ಲೈಟ್ ಇಲ್ಲಿ ಸೆಟ್ ಹಾಕಿದ್ದು ರಿಸೆಪ್ಷನ್ಗೆ, ಇಲ್ಲಿ ಸ್ಟೇಜ್ ಹಾಕಿದ್ದು ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ ನೋಡಿ. ವಾವ್, ಆಲ್ರೆಡಿ ಎಲ್ಲ ಕ್ಲೀನ್ ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ. ಹ್ಮ್ ಸಖತ್ತಾಗಿದೆ. ಫುಲ್ಲು ಹೆಂಗ್ ಕಾಣ್ತಾ ಇದೆ ನೋಡಿ ಇವಾಗ. ಹಾ, ಎಲ್ಲ ಕ್ಲಿಯರ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ಬಂದು ಹಾ ಎಂಟ್ರೆನ್ಸು. ಸೊ ಅಲ್ಲಿ ಕಾಣ್ತಾ ಇದೆ ನೋಡಿ ಮಂಟಪ, ವಾದ್ಯ ಕೇಳಿಸ್ತಾ ಇದೆ. ಏನ್ ಸಖತ್ತಾಗಿದೆಯಲ್ಲ ನೋಡಿ ಹೆಂಗಿದೆ ಎಂಟ್ರಿ. ವಾವ್, ಸಖತ್ತಾಗಿದೆ ಗುರು ಎಂಟ್ರೆನ್ಸು. ನೋಡಿ ನಮ್ಮ ಹುಡುಗಿರೆಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ ಮಿಂಚಿಂಗ್. ಹಾ, ಸಖತ್ತಾಗಿದೆ ಮಾತ್ರ, ಕ್ರೇಜಿ ಆಗಿದೆ ಸೆಟ್ಟು. ಹೋಗೋಣ. So Byrathi Basavaraj uncle, so Cambridge college chairman ಬಂದಿದ್ದಾರೆ ನೋಡಿ ಇವ್ರೆ.
ಎಷ್ಟು ಡೀಸೆಂಟಾಗಿ ಸಖತ್ತಾಗಿದೆ ಇದು ಒಂದು ಮಾತ್ರ ಹಾಲು, ಮುಹೂರ್ತದ ಹಾಲು. ಸೊ ಬನ್ನಿ ಇವಾಗ ಊಟ ಮಾಡೋಣ ಹೋಗಿ. ಓ ಸೊ ತಿಂಡಿ ತಿನ್ನೋದಕ್ಕೆ ಬಂದಿದ್ದೀವಿ. ತಿಂಡಿ ಪೊಂಗಲ್ಲು ಚಟ್ನಿ ಎಲ್ಲ ಮಾಡಿದ್ದಾರೆ. ಅಷ್ಟು ಹೊಟ್ಟೆ ಹಸಿತಾ ಇದೆ, ತಿಂಡಿ ತಿನ್ನೋಣ. ಇಡ್ಲಿ ಎಲ್ಲ ಇದೆ, ವೆಯ್ಟಿಂಗ್. ನೋಡಿ ಇದರಲ್ಲಿ ಹುಡುಗಿನ ಕರ್ಕೊಂಡ್ ಬಂದಿರೋದು ಎತ್ಕೊಂಡು. ಶೋಭಾ ಕರದ್ಲಾಜೆ ಮೇಡಮ್ ಬರ್ತಾ ಇದ್ದಾರೆ ನೋಡಿ. ಬಾಯ್ ವಾದ್ಯ ಕೇಳಿಸ್ತಾ ಇದೆ,
ಸ್ವಲ್ಪ ಇನ್ನು ಸ್ವಲ್ಪ ಈ ಕಡೆ ಬನ್ನ.
ವಾದ್ಯ ಕೇಳಿಸ್ತಾ ಇದೆ. ಸೊ ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗೆಲ್ಲ ಚೆಕ್ಔಟ್ ಆಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆ
ಒಂದ್ ಎತ್ಕೋ. ಹ್ಮ್ ನನ್ಗೂ ನನ್ ನನ್
ಸೊ ಇವಾಗೆಲ್ಲ ಓಡ್ತಾ ಇದೀವಿ. ಸೊ ಎಲ್ಲ ಮುಗೀತು, ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಸೊ ನಾವು ಬರೋದಕ್ಕಿಂತ ಮುಂಚೆ ಮುಹೂರ್ತ ಆಗೋಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, see.